ಉಜಿರೆ ಗಲಾಟೆ ಶುರುವಾಗಿದ್ದು ಯಾಕೆ?
Chakravarthy ಅವರನ್ನ ಅವಾಚ್ಯ ಶಬ್ದದಿಂದ ನಿಂದಿಸಿ ಮೆಟ್ಟಲ್ ಹೊಡಿತೀನಿ, ತಾಕತ್ತಿದ್ರೆ ಉಜಿರೆ ಅಥವಾ ನೀನು ಇನ್ನೊಂದ್ಸಲ ಉಜಿರೆ ಮತ್ತೆ ಬೆಳ್ತಂಗಡಿ ಕಾಲಿಟ್ರೆ ನಿನಗೆ ಮೆಟ್ಟಲ್ ಹೊಡಿತೀನಿ ಅಂತ ಹೇಳಿ Chakravarthy ಸೂಲಿಬೆಲೆ ಅವರನ್ನ Chakravarthy ಕರೆದದ್ದ ಕಾರಣಕ್ಕಾಗಿ ಉಜಿರೆಯ ಗಲಾಟೆ ನಡೀತು. ಬೈದಿದ್ದು ಯಾಕೆ ಅನ್ನೋದನ್ನ ಆ ವ್ಯಕ್ತಿಯನ್ನ ಕೇಳಬೇಕು. ಬೈದಿದ್ದು ತಿಮರೋಡಿ. ಯಾಕೆ ಬೈದ್ರು ನಂಗೆ ಗೊತ್ತಿಲ್ಲ. ಅವ್ರಿದ್ದದ್ದು ಸೌಜನ್ಯ ಪರ ಹೋರಾಟ, ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡಿದ್ರೆ ಅದಕ್ಕೆ ಯಾರು ಎಂಟ್ರಿ ಆಗ್ತಿರ್ಲಿಲ್ಲ. Chakravarthy ಸೂಲಿಬೆಲೆ ಅವರು ಎಲ್ಲೂ ಒಂದ್ ಮಾತು ಸೌಜನ್ಯ ವಿರುದ್ಧ ಮಾತಾಡಿಲ್ಲ, ಎಲ್ಲಿಯೂ ತಿಮರೋಡಿ ವಿರುದ್ಧ ಮಾತಾಡಿಲ್ಲ, ಅವ್ರು ಯಾವುದೇ ಪ್ರಕರಣದ ಬಗ್ಗೆ ಮಾತಾಡಿಲ್ಲ. ಆದ್ರೆ ಯಾಕೆ ಈ ವ್ಯಕ್ತಿ Chakravarthy ಅವರ ಹೆಸರು ತಗೊಂಡ್ರು, ಆ ಹೆಸರು ತಗೊಂಡ್ರೆ ಎಲ್ಲೋ ಹೈಲೈಟ್ ಆಗ್ತೀನಿ ಅಂತಾನೋ ಗೊತ್ತಿಲ್ಲ. ಚಾಲೆಂಜ್ ಹಾಕಿದ್ರೆ ಬರೋರು ಯಾರು ಇಲ್ಲ ಅಂತ ಏನಾರು ಅನ್ಕೊಂಡಿದ್ರ? Chakravarthy ಅವರ ಮತ್ತೊಂದು ಶೇಡ್ ಗೊತ್ತಿರ್ಲಿಲ್ಲ ಅನ್ಸುತ್ತೆ. Chakravarthy ಅವ್ರ ಜೊತೆ ಎಂತ ಹುಡುಗರಿದ್ದಾರೆ ಅಂದ್ರೆ ಜೀವಕ್ಕೆ ಜೀವ ಕೊಡುವಂತ ಹುಡುಗರಿದ್ದಾರೆ. ಯಾವತ್ ನಾವ್ ಇದುವರೆಗೂ ಹೇಳ್ತೀನಿ, Chakravarthy ಅಣ್ಣ ಇಲ್ಲಿವರೆಗೂ ಇಂಥ ಒಂದು ಇದಕ್ಕೆ ಅವಕಾಶ ಕೊಟ್ಟೇ ಇರ್ಲಿಲ್ಲ. ಈಗ್ಲೂ ಕೂಡ ತುಂಬಾ ಬಾರಿ ನಮ್ಮನ್ನು ತಡೆಯೋ ಪ್ರಯತ್ನವನ್ನ ಮಾಡಿದ್ರು, ಈ ಬಾರಿ ತಡೆಯೋದಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಅನೇಕ ಬಾರಿ ನಾವು ರೊಚ್ಚಿಗೆದ್ದಿದ್ದೀವಿ, ಇದು ಸರಿ ಇಲ್ಲ ಅಂತ. ಆದ್ರೂ ನಮ್ಮನ್ನು ತಡೆಯೋ ಪ್ರಯತ್ನವನ್ನ Chakravarthy ಅಣ್ಣ ಮಾಡ್ತಾ ಇದ್ರು. ಈ ಬಾರಿ Chakravarthy ಅಣ್ಣನನ್ನ ವಿರೋಧಿಸಿ ಈ ಕೆಲಸವನ್ನು ಮಾಡಿದ್ವಿ. ಅಂದ್ರೆ ಒಬ್ಬ ದೇಶಭಕ್ತನ ಪರ ನಿಲ್ಲೋದು ಮತ್ತೊಬ್ಬ ದೇಶಭಕ್ತನ ಕರ್ತವ್ಯ. ನಾವು ನಿಲ್ಲಲೇಬೇಕು. ನಾವು ಗಾಂಧಿ ಅಲ್ಲ, ಇವರನ್ನ ಬಿಟ್ಕೊಟ್ಟಂಗೆ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವ್ರನ್ನ ಬಿಟ್ಕೊಟ್ಟಂಗೆ ಬಿಟ್ಕೊಟ್ಕೊಂಡು ಕೂತ್ಕೊಳ್ಳೋದಕ್ಕೆ ನಾವು ಗಾಂಧಿ ಅಂತ ಇವರಲ್ಲ. ನಾವು ಇಂಥ ವಿಚಾರದಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ Chakravarthy ಸೂಲಿಬೆಲೆ ಅವರ ಜೊತೆಗಿದ್ದೇವೆ. ನಾವು Chakravarthy ಸೂಲಿಬೆಲೆ ಅವರ ಜೊತೆಗೆ ನಿಂತ್ಕೊಳ್ತೇವೆ. ಅವರ ಪರ ಇರುವಂತ ಮತ್ತೊಂದು ವೇವ್, ಒಂದು ಯುವ ಪಡೆ ಇದೆ. ಅವರು ಕ್ಲೀನ್ ಮಾಡಿ ಅಂದ ತಕ್ಷಣ ಹೋಗಿ ನದಿ ಸ್ವಚ್ಛತೆ ಮಾಡ್ತವೆ. Chakravarthy ಸೂಲಿಬೆಲೆ ಅವರು ಗಿಡ ನೆಡಿ ಅಂದ ತಕ್ಷಣ ಹೋಗಿ ಗಿಡ ನೆಡ್ತವೆ. ಎಲ್ಲೋ ಗುದ್ಲಿ ಸೆನಕೆ ತಗೊಂಡ್ ಕೆಲಸ ಮಾಡಿ ಅಂದ್ರೆ ಮಾಡ್ತೇವೆ. ಹಾಗಂತ ಹೇಳಿ ಅಷ್ಟಕ್ಕೆ ಸೀಮಿತ ಅವರು ಹುಡುಗರು ಅನ್ಕೋಬೇಡಿ. ನಾವು ನಮ್ಮ ಕೈಯಲ್ಲಿ ಏನನ್ನು ಬೇಕಾದ್ರೂ ಹಿಡಿಯೋ ಶಕ್ತಿ ನಮಗಿದೆ. Chakravarthy ಸೂಲಿಬೆಲೆ ಅವರ ವಿರುದ್ಧ ಬರಬೇಡಿ. ನಿಮ್ಮ ಸೈದ್ಧಾಂತಿಕವಾಗಿ ವಿರೋಧ ಮಾಡ್ರಿ. ಅವರ ವಿಚಾರ ಇದೆಯಾ, ಆ ವಿಚಾರ ತಪ್ಪಿದ್ಯಾ, ಸೈದ್ಧಾಂತಿಕ ವಿರೋಧ ಮಾಡಿ. ವೈಯಕ್ತಿಕ ನಿಂದನೆಗೆ ಇಳಿದ್ರೆ ಅವರ ಬೆಂಬಲಿಗರು ಅಂತ ಅಲ್ಲ, ಅವರನ್ನ ಗೌರವಿಸುವ ನಾವು ಸುಮ್ಮನೆ ಕೂರೋದಿಲ್ಲ. ನಮ್ಮ ಗೌರವ ಚಿಂತನೆನೂ ಮಾಡೋದಿಲ್ಲ. ನೀವು ನನ್ನ ಬಗ್ಗೆ ಎಷ್ಟಾದ್ರು ಟ್ರೋಲ್ ಮಾಡ್ಕೊಳ್ಳಿ, I never, ನಾನು ಅದನ್ನ ತಲೆಗೂ ಹಾಕೊಳ್ಳೋದಿಲ್ಲ. ನೀವು ನನ್ನನ್ನು ಬೀದಿಲಿ ಬಾಯಿಗೆ ಬಂದಂಗೆ ಬೈಕೊಂಡು ಓಡಾಡಿ, ನಾನು ತಲೆಗೆ ಹಾಕೊಳ್ಳೋದಿಲ್ಲ. Chakravarthy ವಿರುದ್ಧ ಒಂದೇ ಒಂದು ಮಾತಾಡಿದ್ರು ಕೂಡ ಇಡೀ ರಾಜ್ಯವನ್ನ ಅಲ್ಲಿ ಕರ್ಕೊಂಡು ಹೋಗ್ತೇನೆ. ಅದು ನಮ್ ತಾಕತ್ತು. Chakravarthy ಅವರನ್ನ ತುಂಬಾ ಇದಾಗಿ ನೋಡಬೇಡಿ, ಅವ್ರ ಶಕ್ತಿ ಬೇರೆನೇ ಇದೆ. ಸೋತ ವ್ಯಕ್ತಿಗಳು ನಮ್ಮನ್ನು ಯಾರು ಚಾಲೆಂಜ್ ಮಾಡಿದ್ರಲ್ಲ ಆ ವ್ಯಕ್ತಿ ಅಲ್ಲಿ ಬಂದು ನಿಂತ್ಕೊಂಡ್ರೆ ಆಗ ನಾವು ಒಪ್ಕೊಂತೀವಿ. ನಾನು ಸುಮಾರು 45 ನಿಮಿಷ ಆ ಸ್ಥಳದಲ್ಲಿ ನಿಂತಿದ್ದೀನಿ. ನಾನು ಬಂದಾದ್ಮೇಲೆ ಓದ ಓದ ಅಂದ್ರೆ ನಾನು ಅಲ್ಲಿಂದ ಏನ್ ಮಾಡ್ಲಿ?
ನಾನು ಅಲ್ಲಿಂದ ಬರ್ಲೇಬೇಕಲ್ಲ, ನನ್ನ ಕಾರ್ಯಕ್ಷೇತ್ರ ಬೆಂಗಳೂರು, ನಾನು ಇಲ್ಲಿಗೆ ಬರ್ಲೇಬೇಕಲ್ಲ, ಅಲ್ಲಿ ಹೋಗಿ ನಿಂತಿದ್ದೀನಿ. ಅವನು ಇಲ್ಲಿಗೆ ಬಂದ್ರೆ ಕಾಲ್ ಮುರ್ಕೊಂಡು ಹೋಗ್ತಾನೆ ಅಂತ ಹೇಳ್ದ. ನನ್ ಕಾಲ್ ಚೆನ್ನಾಗಿದಾವೆ ನೋಡಿ ಅಕ್ಕ, ನನ್ ಕಾಲ್ ಚೆನ್ನಾಗಿದಾವೆ. ಅವ್ನು ಚಾಲೆಂಜ್ ಮಾಡಿದ್ನಲ್ಲ, ಆ ವ್ಯಕ್ತಿ ಅಲ್ಲಿಗೆ ಬಂದ್ ನಿಂತ್ಕೊಂಡಿದ್ದಿದ್ರೆ, ಕನಿಷ್ಠ ಅಲ್ಲಿ ಬಂದ್ ನಿಂತ್ಕೊಂಡಿದ್ದಿದ್ರೆ ನಾನು ಒಪ್ಕೊಂಡ್ಬಿಡುವೆ. ಆಮೇಲೆ ಹಿಂದಿನ ದಿವಸ ಫೋನ್ ಮಾಡಿ ಚಾಲೆಂಜ್ ಮಾಡಿದವನು ವಿಡಿಯೋದಲ್ಲಿ ಕೂತ್ಕೊಂಡು, ಪೊಲೀಸರೇ ಅವನನ್ನ ತಡೀರಿ, ನೀವು ಅವನನ್ನ ತಡಿಬೇಕು, ನೀನ್ ಮತ್ ಕರ್ದಿದ್ಯಾಕೆ, ನೀನ್ ಸವಾಲ್ ಹಾಕಿದ್ಯಾಕೆ ಬಾ ಅಂತ, ತಡಿ ಅಂತ ಹೇಳಲಿಕ್ಕ. ಪೊಲೀಸರನ್ನು ಮುಂದೆ ನೀನ್ ಬಿಡೋದಲ್ಲ, ಪೊಲೀಸರನ್ನ ಮುಂದೆ ಬಿಟ್ಟು ಸರ್ಪಗಾವಲನ್ನ ಹಾಕಿದ್ರು. ಇಡೀ ತಾಲೂಕಿಗೆ ನೀನು ನಾಕಾಬಂದಿ, ಪೊಲೀಸ್ ನಾಕಾಬಂದಿ ಹಾಕ್ಸಿ ಏರ್ಪೋರ್ಟ್ ಇಂದ ಬರ್ಬೋದು ಅಂತ ಹೇಳಿ ಮಂಗಳೂರು ಏರ್ಪೋರ್ಟ್ಗೆ ಪೊಲೀಸರನ್ನ ಕಳಿಸಿದ್ರು ಕೂಡ ಉಜಿರೆಗೆ ಬಂದು ನಿಂತಿದ್ದೀನಿ. ಅದು ನನ್ನ ತಾಕತ್ತು, ಅದು ನನ್ನ ತಾಕತ್ತು. ಹೇಗೆ ಅಂತ ನನಗೆ ಆ ತಾಕತ್ತು ಬಂದಿದ್ದು ಹೇಗೆ ಅಂದ್ರೆ, Chakravarthy ಸೂಲಿಬೆಲೆ ಅನ್ನೋ ಹೆಸರು, ಆ ಹೆಸರು ವಿರುದ್ಧ ಬಂದ್ರೆ ಸಾಮಾನ್ಯ ಯುವಕನು ಕೂಡ ಶಕ್ತಿಯುತವಾದ ಯುವಕ ಆಗ್ತಾನೆ. ರಾಮನ ವಿರುದ್ಧ ಬಂದಿದ್ದಕ್ಕೆ ಹನುಮಂತ ಬಲ ತೋರ್ಸೋಕಾಗಿದ್ದು. ರಾಮನ ಬಗ್ಗೆ ನೀವು ಮಾತಾಡಿದ್ರೆ 100 ಹನುಮಂತರು ಉಟ್ಕೊಳ್ತಾರೆ. ಅವ್ರಿಗೆ ಗೊತ್ತಿರ್ಲಿಲ್ಲ ನಾನು ಲಂಕೆಗೆ ಹೋಗ್ಬೋದು ಅಂತ, ಅವ್ರಿಗೆ ಗೊತ್ತಿರ್ಲಿಲ್ಲ ನಾನು ಲಂಕೆ ಸುಡ್ತೇನೆ ಅಂತ. ಹನುಮಂತಂಗೆ ಗೊತ್ತೇ ಇರ್ಲಿಲ್ಲ ನಾನು ಸಮುದ್ರ ಆರ್ಬಲ್ಲೆ ಅಂತ. ಆದ್ರೆ ಅಂತ ಹನುಮಂತನ ಶಕ್ತಿಯನ್ನ ನೀವು ರಾಮನನ್ನ ನಿಂದಿಸುವ ಮುಖಾಂತರ ಹನುಮಂತನ ಸೃಷ್ಟಿಗೆ ನೀವು ಕಾರಣರಾಗಬೇಡಿ ಅಂತೇಳಿ ನೇರವಾದ ಎಚ್ಚರಿಕೆಯನ್ನು ಕೊಡ್ತೇನೆ.
ಓಕೆ.